ಡ್ರೋನ್ ಪ್ರತಾಪ್ ಅವರಿಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯ ಡ್ರೋನ್ ಪ್ರತಾಪ್ ಅವರ ಸ್ಥಿತಿ ಏನಾಗಿದೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡ್ರೋನ್ ಪ್ರತಾಪ್ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಿದ್ದಾರೆ. ಈಗ ಅವರದೇ ಆದ ಫ್ಯಾನ್ ಬೇಸ್ ಕೂಡ ಹುಟ್ಟಿದೆ. ಇನ್ನು ಅವರ ತಂದೆ ತಾಯಿ ಬಂದು ಹೋದ ಮೇಲಂತೂ ಮತ್ತಷ್ಟು ಟ್ರೆಂಡಲ್ಲಿದ್ದಾರೆ ಈಗ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಪ್ರತಾಪ್ ಗೆಲ್ಲಬೇಕು ಅಂತ ಕೂಡ ಆಸೆ ಪಡ್ತಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಮೊನ್ನೆ ನಿಮಗೆ ಗೊತ್ತಿರ್ಬೋದು, ಸಂಗೀತ ಮತ್ತು ಇವರು ಪ್ರತಾಪ್ ಕೂಡ ಜಗಳ ಆಡಿಕೊಂಡಿದ್ದ ಘಟನೆ ಕೂಡ ನಡೆದಿದೆ. ನೀವು ಬಂದಿರೋದು ಆ ಕ್ಷೇತ್ರ, ನಾನು ಬಂದಿರೋ ಈ ಕ್ಷೇತ್ರ, ಎಂಟರ್ಟೈನ್ಮೆಂಟಿಂದ ಬಂದಿಲ್ಲ ಅಂತೇಳಿ ಕಾರಣಕ್ಕೆ ಪ್ರತಿ ಬಾರಿ ನನ್ನ ನಾಮಿನೇಟ್ ಮಾಡ್ತೀರಿ. ಈಗ ಕ್ಯಾಪ್ಟನ್ಸಿಯಿಂದನೂ ಕೂಡ ದೂರ ಇಟ್ಟಿದ್ದೀರಾ. ಇದು ನೀವೆಲ್ಲ ಸೇರ್ಕೊಂಡು ಆಡ್ತಾರಂತ ಮೋಸ ಅಂತ ಹೇಳಿ ಸಂಗೀತ ಜೊತೆ ಜಗಳಾಡಿ ಅವರು ಕೂಡ ಅದಕ್ಕೆ ನಿನ್ನ ಜೊತೆ ಯಾರು ಸೇರಲ್ಲ, ಈ ಥರ ಇಲ್ಲ ಸಲದೆಲ್ಲ ಆರೋಪಗಳು ಮಾಡ್ತೀಯ ಅಂತ ಹೇಳಿ ಮಾತಾಡಿದ್ದಾರೆ. ಈಗ ಅದೇ ಸಮಯದಲ್ಲಿ ಇವೆಲ್ಲ ಯೋಚನೆ ಮಾಡಿಕೊಂಡು ಮಲಗಿದ ಸಮಯದಲ್ಲಿ ತೀವ್ರವಾದ ಜ್ವರ ಕಾಣಿಸಿಕೊಂಡಿದೆ. ಬೆಳಗ್ಗೆ 2-3 ಸರಿ ಹಾಕಿದ್ರು ಕೂಡ ಎದ್ದೇಳ್ತಾರೆ ಅಂತ ಬಿಗ್ ಬಾಸ್ ಅನ್ನು ನೋಡಿ ತಕ್ಷಣ ಸಂಗೀತ ಹೋಗಿ ನೋಡಿದಾಗ ತೀವ್ರವಾದ ಜ್ವರ ಬಂದಿದೆ ಅಂತ ಹೇಳಿ ಆಸ್ಪತ್ರೆಗೆ ವೈದ್ಯರು ಕೂಡ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಬಂದಂಥ ವೈದ್ಯರಿಗೆ ಆಂಬುಲೆನ್ಸ್ ಕೂಡ ಗಾರ್ಡನ್ ಏರಿಯಾದಲ್ಲಿ ಕರೆಸಿಕೊಂಡು ಈಗ ಕರೆದುಕೊಂಡು ಹೋಗಿದ್ದಾರೆ ಸ್ಟ್ರೆಚರ್ನಲ್ಲಿ. ಸದ್ಯ ಮಲಗಿದ ಜಾಗದಿಂದನೇ ಎತ್ತಾಕೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಈಗ ಡ್ರೋನ್ ಪ್ರತಾಪ್ ಅವರಿಗೆ ಬರ್ತಾರೆ ಇಲ್ವ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ. ಯಾಕೆಂತಂದರೆ ಡ್ರೋನ್ ಪ್ರತಾಪ್ ಅವರಿಗೆ ತೀವ್ರವಾದ ಜ್ವರ ಕಾಣಿಸಿಕೊಂಡಿದೆ ಅಂತ ಕೂಡ ಹೇಳಲಾಗ್ತದೆ. ಹಾಗಾದರೆ ನೀವೇನಂತೀರಾ?